ಅಣ್ಣ, ಒಬ್ರು ಬಿಡೋಣ, ಮಾಡ್ತಾವ್ರ ಆ ಕಡೆ ಜನ, ಅವ್ರ ಆ ಕಡೆನೆ.
ಎಲ್ಲ ಒಂದೇ ತಂಡನೇ. ಪ್ರತಿ ವಿಧಾನ ಮನೆ ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತ ಎಸ್ ಆರ್ ವಿಶ್ವನಾಥ್ ಅವರ ನೇತೃತ್ವದಲ್ಲಿ ಅವತ್ತೊಂದು ತಂಡ ಹೋಗಿತ್ತು.
ಮಾದೇಶ, ಮಾದೇಶ, ಮಾದೇಶ.
ಇವತ್ತು ನಾವು ಬ್ಯಾಟರಾಯನಪುರದ ನಮ್ಮ ವಿಧಾನಸಭಾ ಕ್ಷೇತ್ರದ ನಮ್ಮೆಲ್ಲ ಕಾರ್ಯಕರ್ತರು ಕೂಡ ನಾವು ಹೊರಟಿದ್ವಿ. ಇದ್ರ ಜೊತೆಗೆ ಬೇರೆ ಬೇರೆ ಅವರು ಕೂಡ ಬರ್ತಿದ್ದಾರೆ. ಮತ್ತೆ ನಾಳೆ ಬೊಮ್ಮನಹಳ್ಳಿ ಅವರು ಮಾಡ್ತಿದ್ದಾರೆ, ಆನೇಕಲ್ ಅವ್ರು ಹೋಗ್ತಿದ್ದಾರೆ. ಹೀಗೆ ಬೇರೆ ಬೇರೆ ಜಿಲ್ಲೆಗಳಿಂದನೂ ಕೂಡ ಧರ್ಮಸ್ಥಳಕ್ಕೆ ಹೊರಟು ದೇವರ ಮುಂದೆ ಎಲ್ಲರದ್ದು ಒಂದೇ ಪ್ರಾರ್ಥನೆ, ಯಾರು ಇವತ್ತು ಧರ್ಮ ವಿರೋಧಿ ಕೆಲಸ ಮಾಡ್ತಿದ್ದಾರೆ, ಯಾರು ಧರ್ಮಸ್ಥಳ ವಿರೋಧಿ ಕೆಲಸ ಮಾಡ್ತಿದ್ದಾರೆ ಅವ್ರಿಗೆ ಶಿಕ್ಷೆ ಕೊಡ್ಬೇಕು ಅಂತಕ್ಕಂಥ ಒಂದು ವಿನಂತಿಯನ್ನ, ನಮ್ರತೆಯನ್ನ, ಪ್ರಾರ್ಥನೆಯನ್ನ ಮಾಡಕ್ಕೆ ಎಲ್ಲ ಹೊರಟಿದ್ವಿ.
ಹೇಳುದು.
ಸರ್, ಈಗ ಅಲ್ಲಿ ಅಲ್ಲಿ ಪ್ರಕರಣದಲ್ಲಿ ಲಿಸ್ಟ್ ಸಿಕ್ಕಿದೆ. ಅಂದ್ರೆ ಯಾರು ಇಷ್ಟುವರೆಗೆ ಆರೋಪ ಮಾಡ್ತಾ ಇದ್ದಾರೆ ಈ ತರ ಆಗಿದೆ ಅಂತ, ಆ ಟೀಮ್ನವರ ವಿರುದ್ಧನೇ ಈಗ ಮಹೇಶ್ ತಿಮರೋಡಿ ಅವರು ಈ ತರದೊಂದು ಮಾಡಿದ್ದಾರೆ ಮುಂದೆ ಒಂದು ಆರೋಪ ಬಂದಿದೆ.
ಮಾದೇಶ ಬರ್ತಿದೆ, ಬರ್ತಾ ಇದೆ, ನಿಂದು ಮುಖ ಬರ್.
ಸರ್, ಒಂದು ನಮ್ಮ ದಕ್ಷಿಣ ಕನ್ನಡದ ದೇವರುಗಳ ಬಗ್ಗೆ ಮತ್ತು ಯಾವುದೇ ಭಾಗದ ದೇವರುಗಳ ಬಗ್ಗೆ ಒಂದು ವಿಶ್ವಾಸ, ನಂಬಿಕೆ ಇದೆ. ಯಾರು ದೇವರಿಗೆ ನಾವು ನಂಬತಕ್ಕಂಥ ಧರ್ಮ ಹಿಂದೂ ಧರ್ಮ, ನಾವು ನಂಬತಕ್ಕಂಥ ದೈವಗಳು ಇವತ್ತು ಶಕ್ತಿಯುತವಾಗಿರ್ತಕ್ಕಂಥ ದೈವಗಳು. ಯಾರು ಆ ಧರ್ಮಸ್ಥಳಕ್ಕೆ ಮಂಜುನಾಥ ಸ್ವಾಮಿಗೆ, ಅಣ್ಣಪ್ಪ ಸ್ವಾಮಿಗೆ ಅನ್ಯಾಯ ಮಾಡ್ತಾರೋ ಅವ್ರು ಅವ್ರು ಅನುಭವಿಸ್ಬೇಕಾಗತ್ತೆ. ಅವರು ಯಾರೇ ತಪ್ಪು ಮಾಡಿರ್ಲಿ, ಆ ತಪ್ಪಿಗೆ ಶಿಕ್ಷೆಯನ್ನ ಭಗವಂತ ಕೊಟ್ಟೆ ಕೊಡ್ತಾನೆ, ಅದನ್ನ ಅನುಭವಿಸ್ತಾರೆ. ನ್ಯಾಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ. ಎಷ್ಟೋ ಜನ ಭಾರತದ ಮೇಲೆ ದಾಳಿ ಮಾಡಿದ್ರು, ನಮ್ ಧರ್ಮದ ಮೇಲೆ ದಾಳಿ ಮಾಡಿದ್ರು, ಎಷ್ಟೋ ವರ್ಷ ನಮ್ಮನ್ನ ಆಳ್ವಿಕೆ ಮಾಡಿದ್ರು. ಆದ್ರೆ ಹಿಂದೂ ಧರ್ಮ ಇಂಥದ್ದು ಯಾವ್ದಕ್ಕೂ ಕೂಡ ಭಯ ಪಡ್ತಕ್ಕಂಥ ಸ್ಥಿತಿ ಅಲ್ಲ. ಸಮಾಜ ಜೊತೆ ಇದೆ. ಮುಂದಿನ ದಿನದಲ್ಲಿ ಯಾರು ಈ ತಪ್ಪು ಮಾಡಿದಾರೋ ಅವ್ರಿಗೆ ಬೇಕಾದಂತ ಉತ್ತರವನ್ನ ನಮ್ ಸಮಾಜನೂ ಕೊಡ್ತದೆ, ನಮ್ ದೈವನೂ ಕೊಡ್ತದೆ ಅಂತಕ್ಕಂಥ ವಿಶ್ವಾಸ ಇದೆ.
ಜಟಾಟವೀಗಲಜ್ಜಲಪ್ರವಾಹ ಪಾವಿತಸ್ಥಲೇ ಕಲೇವಲಂಬ್ಯ ಲಂಬಿತಂ ಭುಜಂಗತುಂಗಮಾಲಿಕಾಮಟ್ಟಮಟ್ಟಮಟ್ಟಮನ್ನಿನಾದಿಬದ್ಧಮರ್ವಯುಚ್ಚಕಾರ ಚಂಡತಾಂಡವಂ ತನೋತು ಶಿವ.